ಹರೇ ಶ್ರೀನಿವಾಸ. ಎಲ್ಲರಿಗೂ ತಿಳಿದಂತೆ ಶ್ರೀಪಾದರಾಜರ ವೈಭವೋತ್ಸವ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ Srikara Prathishtana ವತಿಯಿಂದ ನಾವು ಅಲ್ಲಿ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಅಲ್ಲಿ ನಡೆದ ಕಾರ್ಯಕ್ರಮಗಳು ಮತ್ತು ಬಹಳ ವಿಶೇಷವಾಗಿತ್ತು. ಅಲ್ಲಿ ಕ್ಷೇತ್ರ ಪರಿಚಯನೂ ನಾನು ಮಾಡಿಕೊಡ್ಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮುಳಬಾಗಿಲಲ್ಲಿ ನಾವು ಅದಕ್ಕೆ ಇನ್ನೊಂದು ಹೆಸರು ಏನು ಅಂದರೆ ನರಸಿಂಹ ತೀರ್ಥ ಅಂತಲೂ ಎಲ್ಲರೂ ಕರೀತಾರೆ ಅದಕ್ಕೆ. ಅಲ್ಲಿ ಮುಳು ಮುಳಬಾಗಿಲು ಕ್ಷೇತ್ರದಲ್ಲಿ ಮುಖ್ಯವಾಗಿ ಶ್ರೀಪಾದರಾಜರ ಮೂಲ ಬೃಂದಾವನ ಇದೆ. ಮತ್ತು ಅಲ್ಲಿ ನರಸಿಂಹದೇವರನ್ನು ನೋಡ್ಬೋದು, ಯೋಗ ನರಸಿಂಹ ದೇವರನ್ನ ನೋಡ್ಬೋದು ಮತ್ತು ವ್ಯಾಸರಾಯರ ಪ್ರತಿಷ್ಠೆ ಪ್ರಾಣದೇವರನ್ನು ನೋಡ್ಬೋದು ಅಲ್ಲಿ. ಅದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಮುಖ್ಯವಾಗಿ ಅಲ್ಲಿ ಉಭಯ ಯತಿಗಳು ಬಂದು ಅಲ್ಲಿ ಮಾಡಿದ ಸಂಸ್ಥಾನ ಪೂಜೆಯನ್ನು ನಾವು ವೀಕ್ಷಣೆ ಮಾಡಿದ್ವಿ. ಮತ್ತು ಇನ್ನೇನು ಅಂತಂದರೆ ಅಲ್ಲಿ ವಿಶೇಷ ಏನು ಅಂತಂದರೆ, ಅಲ್ಲಿ ನಾವು ಮುಳಬಾಗಿಲಿಂದ ಹೈವೇನಲ್ಲಿ ಹೋಗಬೇಕಾದ್ರೇ ನಮಗೆ ಆ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಆ ಮಠದಲ್ಲಿ ಬಹಳ ವಿಶೇಷಗಳಿದೆ. ಅದು ಮುಂದೆ ಮುಂದೆ ನಾವು ನಿಮಗೆ ಕ್ಷೇತ್ರ ಪರಿಚಯ ಮಾಡ್ಬೇಕಾದ್ರೆ ತಿಳಿಸ್ಕೊಡ್ತೀನಿ. ನೀವು ಬೆಂಗಳೂರಿಂದ ಹೋಗಬೇಕಾದ್ರೆ, ಬೆಂಗಳೂರು ಮಾರ್ಗವಾಗಿ ಹೋಗಬೇಕಾದ್ರೆ ಕೋಲಾರ, ಮುಳಬಾಗಿಲು, ಮುಳಬಾಗಿಲಿಂದ ನೀವು ಊರೊಳಗಿಂದ ಹೋಗಬೇಕು ಅಂದರೆ ಆಟೋ ಮುಖಾಂತರನೂ ಹೋಗ್ಬೋದು. ಇಲ್ಲ ಅಂತಂದರೆ ನೀವು ಸ್ವಂತ ವಾಹನಗಳಲ್ಲಿ ಹೋಗಬೇಕಾದ್ರೆ ನೀವು ತಿರುಪತಿ ಹೈವೇಲಿ ಹೋಗಬೇಕಾದ್ರೆ ನಿಮಗೆ ಮೇಯ್ನ್ ರೋಡಲ್ಲೇ ಕಾಣುತ್ತೆ ಶ್ರೀಪಾದರಾಜರ ಮಠ. ಮತ್ತು ನರಸಿಂಹ ತೀರ್ಥ ಅಂತ ಕೊಳನೂ ಇದೆ. ಎಲ್ಲರೂ ದಯವಿಟ್ಟು ಒಮ್ಮೆ ಭೇಟಿ ಕೊಟ್ಟು ಶ್ರೀಪಾದರಾಜರ ಮತ್ತು ನರಸಿಂಹದೇವರ ಮತ್ತು ವ್ಯಾಸರಾಯರ ಪ್ರತಿಷ್ಠೆ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹರೇ ಶ್ರೀನಿವಾಸ. ಮತ್ತು ಇನ್ನೊಂದು ವಿಶೇಷ ಏನು ಅಂತಂದರೆ, ನಾವು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಒಂದು ಪವಾಡ ಸದೃಶದಂತೆ ನಮಗೆ ಶೇಷದೇವರ ದರ್ಶನ ಕೂಡ ಆಯಿತು. ಅದರ ಬಗ್ಗೆನೂ ನಾವು ಒಂದು ಚಿಕ್ಕ ವಿಡಿಯೋ ಮಾಡಿ ಅದನ್ನು ನಿಮಗೆ ಆಲ್ರೆಡಿ ಯೂಟ್ಯೂಬ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಹರೇ ಶ್ರೀನಿವಾಸ.